ಅಲ್ಲ, ಆ ಕಳ್ದನ್ ಮಗ ಒಡವೆ ಅಂಗಡಿನೋನು ನಮ್ಗೆ ಯಾಕೆ ಮಗಳೇ ಸುಳ್ಳು ಹೇಳ್ದ? ಒಂದ್ ಮಾತು ನಿಜ ಹೇಳಿದ್ರೆ ಏನಾಗದವನು? ಅಲ್ಲ, ಹೆಂಗೆ ಪೊಲೀಸರು ಬಂದಿದ್ದಕ್ಕೆ ಏನಾರ ಸುಳ್ಳು ಹೇಳುದ್ನ ಅಂತ. ಅಲ್ಲ, ನಾವು ಒಡವೆ ಎಲ್ಲ ತಗೊಂಡೋಗ್ಬಿಟ್ಟು ತೋರಿಸಿದೀವಿ, ಮಾಡಿದೀವಿ, ಎಲ್ಲ ಮಾಡಿದೀವಿ, ಆದ್ರೂ ಅದು ಹೆಂಗ್ ಸುಳ್ಳು ಹೇಳ್ದ ಅಂತ ಲೆಕ್ಕ ಹಾಕು. ನನಗೆ ಅರ್ಥ ಆಯ್ತಿಲ್ವಲ್ಲ ಹೆಂಗ್ ಸುಳ್ಳು ಹೇಳ್ದ ಅಂತ. ನಾವು ಹೋಗಿರೋದೆಲ್ಲ ನಿಜನೇನಿಯ? ಅವ್ನು ಯಾಕೆ ನಾವು ಯಾರೋ ಗೊತ್ತೇ ಇಲ್ಲ ಅನ್ನಂಗೆ ಮಾತಾಡ್ಬಿಟ್ನಲ್ಲ ಪೊಲೀಸವ್ರನ್ನ ನೋಡ್ಬಿಟ್ಟು. ಥು, ಹೆಂಗೋ ಹ್ಞೂ ಅಂತ ಒಂದು ಮಾತು ಅಂದ್ಬಿಟ್ಟಿದ್ರೆ ಇವತ್ತು ಹೆಂಗೋ ನಾನು ನೀನು ಇಬ್ರು ಅತ್ತಾಗ ಹೆಂಗೋ ಮನೆಯಾಗಿರ್ತಾ ಇದ್ವಿ. ಛೇ, ಹಿಂಗಾಗ್ಬಾರ್ದಾಗಿತ್ತು. ಅಯ್ಯೋ ಹೋಗ ಮಾತಾಗಿ, ನಾನು ಹೆಂಗೋ ಇವತ್ತು ಮನೆಗೋಯ್ತೀನಿ ನೆಮ್ಮದಿಗೇನ ಅಂತ ಅನ್ಕೊಂಡಿದ್ದೆ. ಆದರೆ ಇಲ್ಲಿ ನೋಡಿದ್ರೆ ಯಪ್ಪ, ಮತ್ತೆ ಪೊಲೀಸರ ಕೈಗೆ ತಗ್ಲಾಕಬಿಟ್ವಿ ಕಣಮ್ಮ. ಅಮ್ಮ, ನಂಗೆ ಯಾಕೋ ಸಾಕತ್ ಬೇಜಾರಾಯ್ತೈತೆ ಕಣಮ್ಮ. ನಿಜವಾಗೂ ಇದೆಲ್ಲ ಆಯ್ತದ ಆಗಕ್ಕಿಲ್ವಾ? ಅಯ್ಯೋ, ನಂಗೆ ಇದೆಲ್ಲ ಬೇಕಿತ್ತೆ ನಮ್ಮ, ನನಗಿದೆಲ್ಲನೂ ಈ ಬೇವರ್ಸಿ ಬಳ ಬೇಕಿತ್ತ ಅಂತ ಅನ್ನಿಸ್ತೈತೆ. ನೀನೇ ನೆನೆಯ ಒಡವೆ ಕದಿ ಕದಿ ಅಂತ ಕದ್ದು ಆ ಸಿ ಸಿ ಕ್ಯಾಮ್ರಾದಾಗ ತಗ್ಲಾಕ್ಸಿದ್ದು ನೀನೇ ನೆನೆಯ. ನನಗೇನ್ಲೇ ಗೊತ್ತಿತ್ತು ಮನೆಯಾಗೆಲ್ಲ ಸಿ ಸಿ ಕ್ಯಾಮ್ರಾ ಮಾಡೋಕ್ತಾಳ ಅವಳು ಬಿತ್ರಿ ಅಂತ ಹೇಳ್ಬಿಟ್ಟು. ಅಯ್ಯೋ, ನಾವೇನು ಕದ್ದಿದೀವ? ಅದು ಡೂಪ್ಲಿಕೇಟ್ ತಾನೇ, ಯಾರು ನಂಬ್ತಿಲ್ವಲ್ಲೋ ಯವ್ವ. ಆ ಡೂಪ್ಲಿಕೇಟು ಅಂತ ಪ್ರೂವ್ ಮಾಡತ್ತಾನೆ ಹೆಂಗೆ? ಆ ಬೆಟ್ಟದಡೆ ಹಾಕಿದ್ವಲ್ಲ, ಅವ್ನು ಎತ್ಕೊಂಬಿಟ್ಟು ಬರ್ಬೇಕು. ಅವ್ನು ನೋಡೋರೆ ಪಾತಾಳದ ಕೆಳಗಡೆ ಬಿದ್ದೈತೆ. ಸುಮ್ಮನೆ ನನ್ನ ಮಗ ಒಡವೆ ಅಂಗಡಿ ನನ್ನ ಕೈಯನ್ನ ಕೊಟ್ಟು ಬಂದಿದ್ದಿದ್ರೆ ಅವ್ನ ಮನೆಯಾಗನ ಇರೋದು. ಈಗ ಅಲ್ಲೂ ಇಲ್ದಿದ್ದಂಗೆ.
ಮೇಡಮ್, ಅವರು ಒಡವೆದೇನಾದ್ರು ಬಾಯ್ ಬಿಟ್ರ ಮೇಡಮ್? ದೇವ್ರ ಉತ್ಸವ ಐತೆ, ಏನು ಬಾಯ್ ಬಿಡ್ಲಿಲ್ವಾ ಮೇಡಮ್ ಅವರು? ಬಂಗಾರಮ್ಮ.
ನಾನು ಕದ್ದಿರೋದು ಡೂಪ್ಲಿಕೇಟ್ ಒಡವೆ, ಡೂಪ್ಲಿಕೇಟ್ ಒಡವೆ ಅಂತ ಇಷ್ಟುದ್ದ ಮಾತಾಡ್ತಾ ಇದ್ರು. ಅದು ಯಾರೋ ಒಡವೆ ಅಂಗಡಿನ ಹತ್ರ ಕರ್ಕೊಂಡೋಗಿದ್ರು. ಒಡವೆ ಅಂಗಡಿನ ಹತ್ರ ಎಲ್ಲ ಹೋಗ್ಬಿಟ್ಟು ಬಂದ್ವಿ. ಎಲ್ಲಿ ನೋಡಿದ್ರು ನನಗೇನೋ ಬಂಗಾರಮ್ಮನೆ ಕದ್ದಿರೋದು, ಆಯಮ್ಮನೆ ಮೋಸ ಮಾಡ್ತಾವಳೆ ಅಂತ ಗೊತ್ತಾಗ್ತೈತೆ. ಅಲ್ಲಿಗೆ ಹೋದಾಗೂ ಗೊತ್ತಾಯ್ತು ಅವ್ನಿಗೆ ಇವ್ರು ಯಾರು ಅಂತಾನೆ ಗೊತ್ತಿಲ್ಲ. ನೀವು ಎಲ್ಲಿ ಮಾರಕ್ಕೆ ಬಂದಿದ್ದೀರಿ ನನಗೆ ಗೊತ್ತೇ ಇಲ್ವಲ್ಲ ನೀವು ಅಂತಾನೆ ಹೇಳ್ಬಿಟ್ಟು ವಾಪಸ್ ಕಳಿಸ್ದ. ಇರಿ, ಇನ್ನೊಂದ್ಸಲ ಸರಿಯಾಗಿ ಹಾಕೊಂಡು ಚೆನ್ನಾಗಿ ಬೆಂಡ್ ಎತ್ತಿದ್ರೆ ಅವಾಗ ಬಾಯ್ ಬಿಡ್ತಾರೆ ಅಂತ ಅನ್ನಿಸ್ತತೆ. ಬಂಗಾರದ ಒಡವೆನೇ ಅಲ್ಲ ಅಂತ ನಮ್ಗೇನೇ ಯಾಮರ್ಸಿ ಸುಳ್ಳು ಹೇಳ್ತಾವ್ರೆ.
Madam, pure pure gold madam ಒಡವೆ ಇದ್ದಿದ್ದು. ನಾವು ಯಾವ ಕಾಲದಿಂದ ಮೇಡಮ್ ಆ ಒಡವೆನ ಬಳಸ್ತಿರೋದು ನಮಗೆ ಗೊತ್ತಿರುವ ಮೇಡಮ್. ಊರವ್ರಿಗೆಲ್ಲನೂ ಊರಾಗೆಲ್ಲ ಮೇಡಮ್ ಸಿಕ್ಕಾಪಟ್ಟೆ ಹೆಂಗ್ ಸಿಕ್ಕರಂಗೆ ಮಾತಾಡ್ತಾವ್ರೆ ಮೇಡಮ್. ಸುಮ್ಮನೆ ಕಷ್ಟ ಐತೆ ಮೇಡಮ್. ಸುಮ್ಮನೆ ಅಂತೂ ಬಿಡ್ಬೇಡ್ರಿ, ಸರಿಯಾಗಿ ಹಾಕೊಂಡು ಜಾಮ್ ತೆಗೆದ್ರೆ ಹೆಂಗೋನು ಆ ಹೇಳ್ತಾಳೆ ಒಡವೆ ಎಲ್ಲ ಐತೆ ಅಂತ. ಇಲ್ಲ ಮೇಡಮ್, ಒಡವೆ ಎಲ್ಲ ಐತೆ ಅಂತ ಹೇಳಿಲ್ಲ ಅಂದ್ರೂ ಪರವಾಗಿಲ್ಲ, ಒಡವೆ ಮಾಡಿಸ್ಕೊಡ್ತಾಳ ಕೇಳಿ ಮೇಡಮ್. ಒಡವೆನ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರೆ ಆ, ಧಾರಾಳವಾಗಿ ಮಾಡಿಸ್ಕೊಡ್ಲಿ ಮೇಡಮ್. ಬೇಕಾದ್ರೆ ಕೇಸ್ ವಾಪಸ್ ತಗೋತೀವಿ ನಾವು.
ಅವ್ರ ಹತ್ರ ಅಷ್ಟೊಂದು ದುಡ್ಡೈತಾ? ಎಂಬತ್ತು ಲಕ್ಷ, ತೊಂಬತ್ತು ಲಕ್ಷ, ಒಂದು ಕೋಟಿ ತನಕ ಆಯ್ತದೆ. ಮುಕ್ಕಾಲು ಕೆ ಜಿ ಬಂಗಾರ ಅಂದ್ರೆ ಏನು ಸುಮ್ಮನೆ ಅಲ್ಲ. ಅಷ್ಟೊಂದೆಲ್ಲ ಆಗುತ್ತೆ ಅಂದರೆ ಇವ್ರು ಅದನ್ನೆಲ್ಲ ಮಾಡಬೇಕಲ್ಲ. ಹ್ಞೂ ಸರಿ, ನೋಡೋಣ, ವಿಚಾರಿಸಿ ನೋಡಿ. ಮೊದಲು ಬಾಯಿ ಬಿಡ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಬಾಯಿ ಬಿಡ್ತಾರೇನೋ. ಬಾಯಿ ಬಿಡಲಿಲ್ಲ ಅಂತಂದರೆ ಏನೋ ಒಂದು ವ್ಯವಸ್ಥೆ ಮಾಡೋಣ.
ಸರಿ ಮೇಡಮ್, ಏನೋ ಒಂದು ವ್ಯವಸ್ಥೆ ಮಾಡಿ ಮೇಡಮ್. ಅವ್ರ ಗಂಡನ ಹತ್ರ ಎಲ್ಲ ಸ್ವಲ್ಪ ದುಡ್ಡಿದೆ ಮೇಡಮ್. ಅವ್ರ ಗಂಡನ ಹತ್ರ ಆ, ಬೇಕಾದ್ರೆ ಮಾಡಿಸ್ಕೊಡ್ತಾರೆ, ಒಂದು ಎಕರೆ ಮಾರಾದ್ರೂ ಪರವಾಗಿಲ್ಲ. ಒಂದು ಸ್ವಲ್ಪ ಹೇಳಿ ಮೇಡಮ್, ದೇವ್ರ ಉತ್ಸವ ಮಾಡಲೇಬೇಕು ಮೇಡಮ್. ದೇವ್ರು ಬಂಗಾರದ ಒಡವೆಗಳನ್ನೇ ಹಾಕ್ಬೇಕು ಮೇಡಮ್. ಅದಕ್ಕೆ ಇವಾಗ ಕದ್ದಿರೋದೆಲ್ಲ ಕನ್ಫರ್ಮ್ ಅಲ್ವಾ ಮೇಡಮ್? ಏನೋ ಒಂದು ಮಾಡಿ ಮೇಡಮ್.
ಇರಿ, ಸರಿಯಾಗಿ ಹಾಕೊಂಡು ಚಚ್ಚು ಚಟ್ನಿ ಮಾಡ್ತೀನಿ. ಅವಾಗಾದ್ರೂ ನಿಜ ಹೇಳ್ತಾರೆ ನೋಡೋಣ. ನನಗಂತೂ ಹೊಡೆದು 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 ಕೈ ಕಾಲೆಲ್ಲ ನೋವು ಬಂದ್ಬಿಟ್ಟವು ನನಗಂತೂ. ಎಷ್ಟು ಹೊಡೆದ್ರು ಏನು ಹೇಳಲ್ವಲ್ಲ ಅವರು. ಛೇ, ಸರಿ ಆಯಿತು, ನಾನು ವಿಚಾರಣೆ ಮಾಡಿಬಿಟ್ಟು ನಿಮಗೆ ನಾನೇ ಫೋನ್ ಮಾಡ್ತೀನಿ. ಇಲ್ಲ ದುಡ್ಡು ಗಿಡ್ಡು ಏನಾದ್ರು ಕಟ್ಕೊಡ್ತಾರಾ ಅದನ್ನೇ ಕೇಳ್ತೀನಿ ನಾನು.
ಸರಿ ಮೇಡಮ್, ಇದೊಂದು ಬೇಗ ಅರ್ಜೆಂಟಾಗಿ ಬಾಯ್ ಬಿಡಿಸ್ಬಿಟ್ಟು ಅರ್ಜೆಂಟಾಗಿ ಮಾಡ್ಕೊಡಿ ಮೇಡಮ್ ಕೆಲಸನ. ಬೇರೆ ಕೆಲಸ ನಿಧಾನ ಆದರೂ ಪರವಾಗಿಲ್ಲ ಮೇಡಮ್, ಇದೊಂದು ಸ್ವಲ್ಪ ಹಂಗೆ ನೋಡ್ಕೊಂಡು ಮಾಡ್ಕೊಡಿ ಮೇಡಮ್ ಇದೊಂದೇ ಒಂದನ್ನ. ಸುಮ್ಮನೆ ಜನ ಎಲ್ಲ ಸಿಕ್ಕಾಪಟ್ಟೆ ಮಾತಾಡ್ತಾವ್ರೆ ಮೇಡಮ್ ಸುಮ್ಮನೆ ಅಲ್ಲಿ ಊರಾಗೆ.
ಸರಿ ಆಯ್ತು, ನೀವು ಹೊರಡಿ, ನಾನು ವಿಚಾರಣೆ ಮಾಡ್ಬಿಟ್ಟು ನಾನು ನಿಮಗೆ ಫೋನ್ ಹಾಕ್ತೀನಿ.
ಸರಿ ಮೇಡಮ್, ಆಯಿತು.
ಮತ್ತೆ ಬಂಗಾರದ ಒಡವೆ ಎಲ್ಲೋದ್ವೆ ಅರ್ಥವೇ ಆಯ್ತಿಲ್ವಲ್ಲ ನನಗೆ. ಅಮ್ಮ ನೂರಕ್ಕೆ ಇನ್ನೂರು ಪರ್ಸೆಂಟ್ ಹೇಳ್ತೀನಿ, ಹೊತ್ತಿಗೆನೆ ಬಂಗಾರದ ಒಡವೆ ಎತ್ಕೊಬಿಟ್ಟವಳೆ ಕಣಮ್ಮ. ಬೇಕು ಬೇಕು ಅಂತ ನಮ್ಮನ್ನು ತಗ್ಲಾಕ್ಸಕ್ಕೆ ಹಿಂಗೆಲ್ಲ ಮಾಡೋಳೆ ಅನಿಸುತ್ತೆ ನನಗೇನು. ಬಂಗಾರದ ಒಡವೆನೇ ಅಲ್ಲಿಲ್ಲ ಅಂತಂದರೆ ನೀನೇ ಯೋಚನೆ ಮಾಡು, ಹ್ಞೂ ಎಲ್ಲೋಯ್ತು ಬಂಗಾರದ ಒಡವೆ ಎಲ್ಲ ಅಂತ ಎಲ್ಲ ದೇವ್ಕೊಬಿಟ್ಟವಳೆ ಕಣಮ್ಮ. ಎಂಥ ಮನೆಯಾಳಿರ್ಬೇಡ, ನಾವೇ ಫೋರ್ ಟ್ವೆಂಟಿಗಳು ಅಂದರೆ ನಮಗಿನ್ನ ಕಿತ್ತೋದು ಫೋರ್ ಟ್ವೆಂಟಿಗಳಲ್ವ ಅವರು. ಹ್ಞೂ ನೋಡೋಣ ಇರು, ಟೇಮ್ ಟೇಮ್ ಬರ್ತದಲ್ಲ, ಟೇಮ್ ಬಂದಾಗ ಎಲ್ಲ ತಗ್ಲಾಕೊಂಡ್ಲೇಬೇಕಲ್ವಾ. ಈಗ ಒಡವೆನ ಪೊಲೀಸರು ಹುಡುಕಿ ಹುಡುಕ್ತಾರೆ, ಸಿಗ್ಲೇಬೇಕಲ್ವಾ. ಎಲ್ಲಿ ಸಿಗ್ತದೆ ನಮ್ಮ ತಲೆ ಮೇಲೆ ಹಾಕೊಳ್ಳಲ್ಲ, ನಾವು ಕದ್ದಿದ್ದೀವಿ ಅಂತ ಹೇಳ್ಬಿಟ್ಟು ಈಗ ನಮ್ಮನ್ನೇ ವಿಚಾರಣೆ ಮಾಡ್ತಿರೋದಲ್ವಾ, ಅವಳನ್ನೇನು ಮಾಡ್ತಿಲ್ವಲ್ಲ, ಅದೇ ಹೇಳಿ ನೀನು ಫಸ್ಟು. ಲೇ ಮನೆಯಾಳಿಗಳ, ನನಗಂತೂ ನಿಮ್ಗಂತೂ ಒಡ್ದು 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 ನನ್ನ ಜನ್ಮಕ್ಕೆ ಸಾಕಾಗೋಗ್ಬಿಟ್ಟೈತೆ ನನಗಂತೂ. ನೋಡಿ ಒಳ್ಳೆ ಮಾತಾಗೆ ಹೇಳ್ತಾ ಇದ್ದೀನಿ, ಒಳ್ಳೆ ಮಾತಾಗೆ, ದಯವಿಟ್ಟು ದೇವ್ರ ಒಡವೆ ಎಲ್ಲಿಟ್ಟಿದ್ದೀರಾ ಅಂತ ಹೇಳಿ. ನಾನು ಇವಾಗ ಏನಾದ್ರು ಒಡಿಯಕ್ಕೆ ಶುರು ಮಾಡಿದೆ ನಿಮ್ಮನ್ನ ಅಂದ್ರೆ ಇಲ್ಲೇ ಚೊಚ್ಚಿ ಚಟ್ನಿ ಮಾಡಾಕ್ಬಿಡ್ತೀನಿ ನಿಮ್ಮನ್ನ. ಕರೆಕ್ಟಾಗಿ ಹೇಳಿ ನೀವು ಒಡವೆ ಎಲ್ಲಿಕ್ಕಿದ್ದೀರಾ. ಅಯ್ಯೋ ಮೇಡಮರೇ, ನೀವು ನೂರು ಕಿತ ಅಲ್ಲ ಸಾವಿರ ಕಿತ ಕೇಳಿದ್ರು ಮೇಡಮರೇ, ನಾವು ಕದ್ವಿ ಒಡವೆನ, ಕದ್ದಿದ್ದೇನೋ ನಿಜನೇನಿಯ, ಆದ್ರೆ ಮನೆ ಒಳಗಡೆ ಬ್ಯಾಗ್ ಎಲ್ಲ ಎತ್ಕೊಂಡ್ಬಿಟ್ಟು ಬಂದು ಅದೇ ಒಡವೆನ ಎತ್ಕೊಂಡು ಹೋಗ್ಬಿಟ್ಟು ಮೇಡಮರೇ, ಅದೇ ಒಡವೆನ ಸೇಟು ಇದನ್ನೆಲ್ಲ ಮಾರಿದ್ವಿ ಮೇಡಮರೇ. ಅಲ್ಲಿ ಅಲ್ಲಿ ಮಾರಕ್ಕೆ ಅಂತ ತಗೊಂಡೋದ್ರು ಅವರು ಇಲ್ಲ ಡೂಪ್ಲಿಕೇಟ್ ಒಡವೆ ಅಂತ ಹೇಳ್ಬಿಟ್ಟು ವಾಪಸ್ ಕಳ್ಸಿದ್ರು ಮೇಡಮರೇ. ಇಷ್ಟು ಬಿಟ್ರೆ ದೇವ್ರಣೆ ನಮ್ಗೆ ಏನು ನಡೀತಾ ಐತೆ, ಏನು ಆಯ್ತೈತೆ, ಏನು ಎತ್ತ ಏನೂ ಗೊತ್ತಿಲ್ಲ ನನಗಂತೂ ಮೇಡಮರೇ. ಏನು ಮಾಡಬೇಕು ಮೇಡಮರೇ, ನಾವೇ ತಗ್ಲಾಕಬಿಟ್ಟಿದೀವಿ ಮೇಡಮರೇ. ನಾವು ಡೂಪ್ಲಿಕೇಟ್ ಒಡವೆ ಒಡವೆನ ಕದ್ಬಿಟ್ಟು ತಗ್ಲಾಕೊಂಡಿದೀವಿ ಮೇಡಮರೇ. ಒರಿಜಿನಲ್ ಒಡವೆನ ಯಾವಳ ನನ್ನ ಸೊಸೆ ಅವಳಲ್ಲ ಮೇಡಮರೇ, ನನ್ನ ಸೊಸೆ ನೆನೆಯೇ ಕದ್ದು ಮಾಡಿಕೊಂಡಿರ್ತಾಳೆ ಮೇಡಮರೇ. ಒಂದು ಕಿತ ವಿಚಾರಣೆ ಮಾಡಿ ಮೇಡಮರೇ. ಹೌದು ಮೇಡಮರೇ, ನಾವಂತೂ ಕದ್ದಿಲ್ಲ ಮೇಡಮರೇ. ಅಯ್ಯ ನಿಮ್ಮ ಅಕ್ಕಿಷ್ಟು ಬೆಂಕಿ ಯಾಕ, ನನಗೂ ವಾರದಿಂದ ಇದೇ ಆಗೋಗ್ಬಿಟ್ಟೈತೆ. ನಾನು ಕೇಳೋದು ನೀವು ಗೊತ್ತಿಲ್ಲ ಅನ್ನೋದು, ನಾನು ಕೇಳೋದು ನೀವು ಗೊತ್ತಿಲ್ಲ ಅನ್ನೋದು. ಪೊಲೀಸರ್ನೇನು ಮಾಡಕ್ಕೆ ಕೆಲಸ ಇಲ್ಲ, ನಿಮ್ದೊಂದೇ ಕೇಸ್ ಇರೋದು ಪ್ರಪಂಚದಾಗೆ, ನಮ್ಗಿನ್ ಯಾವುದು ಕೇಸೇ ಇಲ್ಲ, ಬರೀ ನಿಮ್ಮನ್ನೇ ನೋಡಬೇಕು ಅಂತ ಹೇಳ್ಬಿಟ್ಟು ನೀವು ನಿರ್ಧಾರ ಮಾಡ್ಬಿಟ್ಟಿದ್ದೀರಾ. ನಮ್ಗೇನು ಬೇರೆ ಕೇಸುಗಳೇ ಇಲ್ವಾ, ಬರೀ ನಿಮ್ಮ ಕೇಸ್ ನೋಡೋದೇನಿಯ ಕೆಲಸ ನನಗೆ? ಹಾ ಏನು ಆಟ ಅಂತ ಹೇಳ್ಬಿಟ್ಟು ಆಡ್ತಾ ಇದ್ದೀರಾ ಎಲ್ಲನೂ? ನಿಜ ಹೇಳ್ರಿ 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 ಅಂತ ಅವತ್ತಿಂದ ಬಡ್ಕಂತ ಇದ್ದೀನಿ, ನಿಜ ಹೇಳಿದಂಗೆ ಹುಟ್ಟು ನಾಟಕ ಆಡ್ತಾ ಇದ್ದೀರಾ ಇಬ್ರು. ಅಯ್ಯಪ್ಪ ಮಗಳೇ, ನನ್ನ ಮೇಲೆ ಯಾಕೆ ಬಿದ್ದೆ? ಅಮ್ಮ ಮೇಡಮರೇ, ಅಯ್ಯೋ ಮೇಡಮರೇ, ಅಯ್ಯಪ್ಪ ಮೇಡಮ್ ಅವರೇ, ಹೊಡಿಬ್ಯಾಡ್ರಿ ಮೇಡಮ್ ಅವರೇ, ಹೊಡಿಬ್ಯಾಡ್ರಿ, ದೇವ್ರಡೆ ಕೇಳ್ತೀವಿ ಮೇಡಮ್ ಅವರೇ. ಕದ್ದಿರೋದು ನಿಜನೇ, ಬಂಗಾರದ ಒಡವೆನ ಕದ್ದಿಲ್ಲ ಮೇಡಮ್ ಅವರೇ. ನಾನು ನನ್ನ ಮಗಳು ಇಬ್ರು ಡೂಪ್ಲಿಕೇಟ್ ಒಡವೆನೇ ಮೇಡಮ್ ಅವರೇ ಕದ್ದಿರೋದು. ಅಲ್ಲಿ ಹೋಗ್ಬಿಟ್ಟು ಒಂದ್ಕಿತ ವಿಚಾರಣೆ ಮಾಡಿ ಮೇಡಮ್ ಅವರೇ, ಗೊತ್ತಾಯ್ತದೆ. ನನ್ನ ಸೊಸೆ ಕಾಳಬಡ್ಡಿ ಮೇಡಮ್ ಅವರೇ, ಅವಳೇನೆ ನೀ ಕದ್ಬಿಟ್ಟು ಬೇಕಾರೆ ಡೂಪ್ಲಿಕೇಟ್ ಒಡವೆನ ಇಕ್ಕಿದ್ಲು ಅಂತ ಅನ್ನಿಸ್ತದೆ ಮೇಡಮ್ ಅವರೇ. ನನಗೇನೋ ಹಂಗೆ ಅನ್ನಿಸ್ತದೆ ಮೇಡಮ್ ಅವರೇ. ನಮ್ಗೆ ಏನೇ ಮೋಸ ಮಾಡ್ಬಿಟ್ಲು ಮೇಡಮ್ ಅವರೇ ಅವಳು. ಅಯ್ಯಪ್ಪ ಮೇಡಮ್ ಅವರೇ, ನಾವು ನಿಜನೇ ಹೇಳ್ತಿದೀವಿ, ಇದು ಯಾಕೆ ಮೇಡಮ್ ಅವರೇ ನಮ್ಮನ್ನ ನಂಬ್ತಾ ಇಲ್ಲ ನೀವು? ದೇವ್ರಣೆ ಕೇಳ್ತಿದೀವಿ ಮೇಡಮ್ ಅವರೇ, ನಾವು ಬಂಗಾರದ ಒಡವೆನೇ ತಗೊಂಡಿದ್ರೆ ಇಷ್ಟೆಲ್ಲ ಒಡಸ್ಕೊಂಡು ನಿಜ ಹೇಳ್ದಿದಂಗೆ ಇತ್ತಿದ್ವಾ ಮೇಡಮ್ ಅವರೇ? ನಾವು ನಿಜ ಹೇಳ್ತಿಲ್ವಾ ಮೇಡಮ್ ಅವರೇ? ಊಟ ಕೊಡ್ತಿದ್ದಂಗೆ ನೀರು ಕೊಡ್ತಿದ್ದಂಗೆ ಇಲ್ಲ ಹಾಕೊಂಡು ಜಾಡ್ಸ್ ಒದಿತಾ ಇದ್ದೀರಾ ಮೇಡಮ್ ಅವರೇ. ನಾವ್ ಇರೋದೇನು ಅಂತ ಹೇಳ್ತಿಲ್ವಾ ಮೇಡಮ್ ಅವರೇ? ದೇವ್ರಣ್ಣ ನಾವು ಕದ್ದಿಲ್ಲ ಮೇಡಮ್ ಅವರೇ, ನಮ್ಮನ್ನ ನಂಬಿ ಮೇಡಮ್ ಅವರೇ. ನನ್ನ ಪ್ರಕಾರ ನಮ್ಮ ಅತ್ತಿಗೆ ನೀನೇ ಕದ್ದವಳೆ ಅನ್ನಿಸ್ತದೆ ಮೇಡಮ್ ಅವರೇ. ಬಂಗಾರದ ಒಡವೆ ಎಲ್ಲ ಮಡಗಿಕ್ಕಬಿಟ್ಟು ಡೂಪ್ಲಿಕೇಟ್ ಒಡವೆನ ಕೊಡ್ತಾವಳೆ ಮೇಡಮ್ ಅವರೇ, ಅಲ್ಲಿ ಇಕ್ಕವಳೆ ಅನ್ನಿಸ್ತದೆ ಮೇಡಮ್ ಅವರೇ. ನಾವು ಅದನ್ನೇ ಗೊತ್ತಿಲ್ಲದಂಗೆ ಕದ್ಕೊಬಿಟ್ಟು ಬಂದಿದ್ದೀವಿ ಮೇಡಮ್ ಅವರೇ.
ನೋಡಿ, ನೀವು ನಿಜವ ಹೇಳ ತನಕ ಬೆಂಡ್ ಎತ್ತುತ್ತಾನೆ ಇರ್ತೀನಿ. ಅಲ್ಲಿ ತುಂಬಾನೇನಿಯ ಮೇಲ್ಗಡೆಯಿಂದ ಪ್ರೆಷರ್ ಜಾಸ್ತಿ ಆಗ್ಬಿಟ್ಟೈತೆ ನಮಗೆ. ನಮಗೆ ಬ್ಯಾರೆ ದಾರಿ ಇಲ್ಲ. ನೀವು ಹೇಳೋ ತನಕ ನಿಮ್ಗೆ ಹಾಕೊಂಡು ಚೆನ್ನಾಗಿ ಚಟ್ನಿ ಮಾಡ್ತಿರೋದೇನಿಯ ಕೆಲಸ. ನೋಡಿ, ನಿಮ್ಗಿರೋದಿನ್ ಎರಡೇ ದಾರಿ. ಒಂದು ಬಂಗಾರ ಎಲ್ಲೈತೆ ಅಂತ ನೀವು ಹೇಳ್ಬೇಕು, ಇಲ್ಲ ಅಂದ್ರೆ ಮುಕ್ಕಾಲು ಕೆ ಜಿ ಬಂಗಾರದ ಒಡವೆನೆಯ ಮಾಡಿಸ್ಬಿಟ್ಟು ತಂದು ದೇವಸ್ಥಾನದಾಗ ಇಕ್ಬೇಕು. ನಿಮ್ಗೆ ಎರಡೇ ದಾರಿ ಇರೋದು. ಯಾವ ದಾರಿಯ ನೀವು ಆರಿಸ್ಕತ್ತೀರ ನೀವೇ ಯೋಚನೆ ಮಾಡಿ. ಮೇಡಮ್ ಅವರೇ, ನಾವು ಕದ್ದಿಲ್ಲ ಅಂದ್ರೂ ನಾವೇ ಮಾಡ್ಬೇಕಾ ಮೇಡಮ್ ಅವರೇ? ನಾವು ಕದ್ದೇ ಇಲ್ಲ ಮೇಡಮ್ ಅವರೇ. ಕದ್ದಿದ್ರೆ ಒಡವೆ ಎಲ್ಲ ಐತೆ ಅಂತ ಹೇಳ್ತಿದ್ವಿ. ಈಗ ನಿಜವಾದ ಬಂಗಾರದ ಒಡವೆ ಮಾಡಿಸ್ಬೇಕು ಅಂದ್ರೆ ಮೇಡಮ್ ಅವರೇ, ಆಯ್ತು ಮೇಡಮ್ ಅವರೇ, ಆಯ್ತು. ನನ್ನ ಅಳಿಯ ಒಂದು ಎಕರೆ ಜಮೀನ ಮಾರ್ತಾವನೆ ಮೇಡಮ್ ಅವರೇ, ಅದೆಷ್ಟೋ ಲಕ್ಷಕ್ಕೆ. ನನ್ನ ಅಳಿಯಂಗೆ ಹೇಳಿದ್ರೆ ಅಳಿಯ ಮಾಡಿಸ್ಕೊಡ್ತಾನೆ ಮೇಡಮ್ ಅವರೇ ಬಂಗಾರದ ಒಡವೆನ. ಹೌದು ಮೇಡಮ್ ಅವರೇ, ನನ್ನ ನನ್ನ ಗಂಡನ ಕೇಳಿ ಮೇಡಮ್ ಅವರೇ, ನನ್ನ ಗಂಡ ಮಾಡಿಸ್ಕೊಡ್ತಾನೆ. ನನಗೋಸ್ಕರ ಏನು ಬೇಕಾದರೂ ಮಾಡ್ತಾನೆ ಮೇಡಮ್ ಅವರೇ. ಅವನಿಗೆ ಹೇಳಿ ಮೇಡಮ್ ಅವರೇ, ಬಂಗಾರದ ಒಡವೆನ ಮಾಡಿಸ್ಕೊಡಿ ಅಂತ ಹೇಳ್ಬಿಟ್ಟು. ನಾವು ಹಿಂಗೆ ಹೇಳಿದ್ವಿ ಅಂತ ಹೋಗಿ ಹೇಳಿ ಮೇಡಮ್ ಅವರೇ. ಬ ಈಗ ಒಂದು ಎಕರೆ ಜಮೀನು ಮಾರ್ತಾವ್ರಲ್ಲ, ಆ ಒಂದು ಎಕರೆ ಜಮೀನು ಮಾರೋದ್ರಾಗೆ ಒಡವೆ ಮಾಡಿಸ್ಕೊಡು ದೇವ್ರಿಗೆ ಅಂತ ಹೇಳ್ಬಿಟ್ಟು. ನಮಗೇನು ಬೇಡ ಮೇಡಮ್ ಅವರೇ, ಆ ದುಡ್ಡು ಆ ದೇವಸ್ಥಾನಕ್ಕೆ ಕೊಟ್ಬಿಡ್ತೀವಿ ಮೇಡಮ್ ಅವರೇ. ನಮ್ಮನ್ನ ಜೈಲಿಂದ ಬಿಡುಗಡೆ ಮಾಡಿಬಿಟ್ರೆ ಸಾಕು ಮೇಡಮ್ ಅವರೇ. ನನ್ನ ಗಂಡನ ಕೇಳಿ ಮೇಡಮ್ ಅವರೇ, ಮಾಡಿಸ್ಕೊಡ್ತಾನೆ. ನೀವು ಇದ್ರಾಗೇನು ಡಬಲ್ಗೆ ಮಾಡ್ತಾ ಇಲ್ಲ ತಾನೇ? ಆ ಮತ್ತೆ ಆಮೇಕಿಂದ ನಾನು ಕೊಡಲ್ಲ ಮಾಡಲ್ಲ ಅಂತ ದೌಲತ್ ಮಾಡಿದ್ರು. ಇಲ್ಲ ಮೇಡಮ್ ಅವರೇ, ನಾವು ನಾವು ಹಂಗೆಲ್ಲ ಮಾಡಲ್ಲ ಮೇಡಮ್ ಅವರೇ. ನಾವು ಯಾಕೆ ಮೇಡಮ್ ಅವರೇ ಮೋಸ ಮಾಡೋಣ? ಈಗ ನಾವೇನೋ ನಿಜವಾಗ್ಲೂ ಬಂಗಾರದ ಒಡವೆನೇ ಕದ್ದಿದ್ರೆ ಇಲ್ಲಿ ನಿಂತ್ಕೊಂಡು ಹಿಂಗೆಲ್ಲ ಮಾತಾಡೋ ಅವಶ್ಯಕತೆ ಏನು ಮೇಡಮ್ ಅವರೇ ಇತ್ತು? ಏನಿಲ್ಲ ತಾನೇ ಮೇಡಮ್ ಅವರೇ. ನನ್ನ ಅಳಿಯ ಮಾರವನೇ. ಓ ಇವಾಗ ಹೋಗ್ಬಿಟ್ಟು ಕೇಳಿ ವಿಚಾರಿಸಿ ಮೇಡಮ್ ಅವರೇ. ಹೋಗಿ ವಿಚಾರಿಸಿ ಎಲ್ಲನೂ ಹೇಳ್ತಾರೆ ಅವರೇನೇನಿಯ ಆಯಿತು ಕೊಡ್ತೀನಿ ಅಂತ ಹೇಳ್ಬಿಟ್ಟು. ನನ್ನ ಮಗಳ ಹೆಸರಿನಾಗೆ ಎಂಟು ಎಕರೆ ಜಮೀನು ಐತೆ ಮೇಡಮ್ ಅವರೇ. ಬೇಕಾದ್ರೆ ಎಂಟು ಎಕರೆಯ ಮಾರ್ಬಿಟ್ಟಾದ್ರೂ ಪರವಾಗಿಲ್ಲ ಮೇಡಮ್ ಅವರೇ, ಬೇಕಾದ್ರೆ ದೇವಸ್ಥಾನಕ್ಕೆ ಏನೋ ಒಂದು ಒಡವೆ ಮಾಡಿಸ್ಕೊಟ್ಬಿಡ್ತೀವಿ. ದಯವಿಟ್ಟು ಪೊಲೀಸ್ ಸ್ಟೇಷನಿಂದ ನಮ್ಮನ್ನು ಬಿಟ್ರೆ ಸಾಕು ಮೇಡಮ್ ಅವರೇ. ಹ್ಞೂ ಮೇಡಮ್ ಅವರೇ, ನನ್ನ ಗಂಡಂಗೆ ಫೋನ್ ಮಾಡ್ಕೊಡಿ, ಇಲ್ಲ ನೀವೇ ಹೋಗ್ಬಿಟ್ಟು ಒಂದ್ಕಿತ ನನ್ನ ಗಂಡನ್ನ ಕೇಳಿ ಮೇಡಮ್ ಅವರೇ. ನನ್ನ ಗಂಡ ನಿನಗೆ ಎಲ್ಲ ಹೇಳ್ತಾನೆ. ಥು, ನಿಮ್ದಂತೂ ಒಳ್ಳೆ ತಲೆನೋವಿನ ಕೇಸ್ ಆಗೋಗ್ಬಿಟ್ಟೈತೆ ನನಗಂತೂ. ಮೇಲ್ಗಡೆಯಿಂದ ಪ್ರೆಸರ್ ಬೇರೆ, ದೇವಸ್ಥಾನದ ಒಡವೆ ಅಲ್ವಾ, ಪ್ರೆಸರ್ ಆಗ್ತಾವ್ರೆ. ಹ್ಞೂ ನೋಡು, ನಿನ್ನ ಗಂಡ ಏನಾದರೂ ಒಡವೆ ಮಾಡಿಸ್ಕೊಡ್ತೀನಿ ಅಂದರೆ ಊರುಗಳವರೆಲ್ಲ ಕೇಸ್ ವಾಪಸ್ ತಗೋತಾರಂತೆ. ನೋಡೋಣ ಇರು, ಅವನು ವಿಚಾರಣೆ ಮಾಡ್ಬಿಡ್ತೀನಿ. ಆಮೇಲೆ ನಿಮ್ಗಲ್ವಾ ಇರೋದು ಮಾರಿ ಹಬ್ಬ. ಇಲ್ಲ ಮೇಡಮ್ ಅವರೇ, ನನ್ನ ಗಂಡಂಗೆ ನಾನು ಅಂದರೆ ಪಿರಾಣ ಮೇಡಮ್ ಅವರೇ. ಆ ನನ್ನ ಗಂಡ ಒಡವೆ ಮಾಡಿಸಿ ಮಾಡಿಸಿ ಕೊಟ್ಟೆ ಕೊಡ್ತಾನೆ ಮೇಡಮ್ ಅವರೇ. ಹೇಳಿ ಮೇಡಮ್ ಅವರೇ, ಜಮೀನು ಮಾರಿದ್ರಂತೆಲ್ಲ ಮನೆದು, ಆ ಜಮೀನು ಕಾಸಾಗ ಮಾಡಿಸ್ಕೊಡ್ಬೇಕಂತೆ ನಿಮ್ಮ ಅತ್ತೆ ನೀನು ಹೆಂಡತಿ ಹೇಳಿದ್ಲು ಅಂತ ಹೇಳಿ ಮೇಡಮ್ ಅವರೇ. ಹ್ಞೂ ಆಯಿತು, ವಿಚಾರಣೆ ಮಾಡ್ಕೊಂಡು ಬರ್ತೀನಿ ಇರು. ಈ ಕೇಸ್ನ ಹೋಗಿ ಹೋಗಿ ನನ್ನ ತಲೆ ಮೇಲೆ ಎತ್ಕೊಬಿಟ್ಟು ತಲೆನೋವು ಬಂದ್ಬಿಟ್ಟೈತೆ ನನಗಂತೂ. ಯಪ್ಪ, ಇದೆಲ್ಲ ಬೇಕಾ ಅಂತ ಅನ್ನಿಸ್ಬಿಟ್ಟೈತೆ ನನಗಂತೂ. ಒಳ್ಳೆ ಸವಸ ಆಯ್ತಲ್ಲ, ಈ ಬಡ್ಡೆ ಸದವ್ ಬಾಯ್ ಬಿಡಕ್ಕಿಲ್ಲ. ಹ್ಞೂ ಹಿನ್ನಳಿಯ ಒಬ್ಬನ ಮೀಟ್ ಮಾಡಬೇಕು, ಅದೊಂದು ದೊಡ್ಡ ತಲೆನೋವು. ಯಪ್ಪ ಮಗಳೇ, ಸರಿಯಾಗಿ ಎಟ್ಬಿತ್ತು ಮಗಳೇ ನನಗಂತೂ. ಅಪ್ಪ ನನಗೂ ಬಿತ್ತು ಕಣಮ್ಮ. ನನ್ನ ಗಂಡ ಒಡವೆ ಮಾಡಿಸ್ಕೊಟ್ಬಿಟ್ಟು ನಾವು ಬಿಡಿಸ್ಕೊಂಡು ಹೋಯ್ತಾನಲ್ವೇನಮ್ಮ? ಅದೇನೋ ನಿಜ ನಿನಿಯ, ಹಳಿ ಅಂದ್ರು ನಮ್ಮ ಮ್ಯಾಲ್ ಪಿರುತಿ ಶ್ಯಾನೆ.